Hi my dear friends, welcome back to Nishi Cooking and Vlog. ಬನ್ನಿ ನಾವು ಈ ದಿನ ಸ್ಪೆಷಲ್ ಆಗಿರೋಂಥ ಚಟ್ನಿನ ಮಾಡೋಣ. ಪಡ್ಡೆಗಂತೂ ಏನು ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಈ ಥರ ಎಲ್ಲ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತಂತ ಕಾಮೆಂಟ್ ಮಾಡಿ ಹೇಳಿ. ನೋಡಿ, ನಾನು ಇಲ್ಲಿ ಬಾಣಲೆಗೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೇನೆ. ಆಯಿಲ್ ಹಾಕೊಂಡ್ಮೇಲೆ ಎಣ್ಣೆ ಕಾದಾದಮೇಲೆ ನಾನು ಇಲ್ಲಿ ಒಂದು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀನಿ ಖಾರಕ್ಕೆ. ನಾನು ಇಲ್ಲಿ ಮೂರು ಜನಕ್ಕೆ ನಾನು ಮಾಡ್ತಾಯಿರೋದ್ರಿಂದ ಇಲ್ಲಿ ಎರಡು ಆನಿಯನ್ನು ಉಪಯೋಗಿಸ್ಕೊಂಡಿದ್ದೀನಿ, ಮೂರು ಟೊಮೊಟೊನ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಬೇಕು ಅದನ್ನು ನೋಡಿಕೊಂಡು ನೀವು ಕ್ವಾಂಟಿಟಿ ರೈಸ್ ಮಾಡ್ಕೋಬೋದು. ನೋಡಿ, ನಾನೀಗ ಬ್ಯಾಡಗಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ, ಅದನ್ನು ಎತ್ಕೋತಾ ಇದ್ದೀನಿ. ಮತ್ತು ಇವಾಗ ಇದೇ ಎಣ್ಣೆಗೆ ನಾನು ಆನಿಯನ್ನು ಎರಡು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಣ್ಣ ಮೀಡಿಯಮಾಗೆ ಚಾಪ್ ಮಾಡ್ಕೊಂಡಿದ್ದೀನಿ. ರುಬ್ಲಿಕ್ಕೆ ಅಲ್ವಾ, ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡ್ರು ಓಕೆ, ನೋ ಪ್ರಾಬ್ಲಮ್. ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಎಣ್ಣೆಲಿ ಹಸಿ ವಾಸನೆ ಎಲ್ಲ ಹೋಗಬೇಕು ಫ್ರೆಂಡ್ಸ್. ನಾವು ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕಲಿ, ಇದರ ಚಟ್ನಿ ಮಾಡಿದಾಗ ಹಸಿ ಸ್ಮೆಲ್ ಹೋಗಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಚಕ್ ಚಟ್ನಿ ಕೆಡೋದಿಲ್ಲ. ನೋಡಿ, ನಾನು ಇಲ್ಲಿ ಬೆಳ್ಳುಳ್ಳಿನೂ ಸಹ ಒಂದು ಗೆಡ್ಡೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸಣ್ಣದಾಗಿ ಇರೋಂಥ ಮೂರು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಈ ಥರ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಆಯಿಲ್ ಮುಂದೆ ಇದ್ದರೆ ಚಟ್ನಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಾವು ದೋಸೆ ಚಟ್ನಿಗೆಲ್ಲ ಕಾಯಿ ಚಟ್ನಿ ಮಾಡ್ತೀವಿ, ಕಡಲೆ ಬೀಜ ಚಟ್ನಿ ಮಾಡ್ತೀವಿ, ಹುರ್ಗಡ್ಲೆ ಚಟ್ನಿ ಮಾಡ್ತೀವಿ. ಬಟ್ ಇದನ್ನು ಪಡ್ಡಿಗೆ ಮಾಡೋಂಥ ಸ್ಪೆಷಲ್ ಚಟ್ನಿ ಅಂತ ಹೇಳ್ಬೋದು. ಜೀರಿಗೆ ಮತ್ತು ಮೆಣಸನ್ನು ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಇದು ಇಡ್ಲಿಗೂ ಚೆನ್ನಾಗಿರುತ್ತೆ, ಬಟ್ ನನಗೆ ಅನ್ಸಿದ ಮಟ್ಟಿಗೆ ಪಡ್ಡಿಗಂತೂ ಏಳು ಮಾಡಿಸಿದ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ಮತ್ತು ಇಲ್ಲಿ ನೋಡಿ, ಪುದೀನ ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕು ಕಡ್ಡಿ. ಕಾಯಿ ಚಟ್ನಿಲಿ ತಿಂತಾಯಿದ್ರೆ ನೀವು ಈ ಚಟ್ನಿ ನೆಂಚ್ಕೊಂಡಾಗ ಕಾಯಿ ಚಟ್ನಿ ಡಲ್ ಆಗಿಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ ಇದು ಪಡ್ಡಿಗೆ. ನೋಡಿ, ನಾನು ಕೊತ್ತಂಬರಿ ಮತ್ತು ಕಾಯಿ ತುರಿನೂ ಹಾಕ್ಕೊಂಡು ನೀಟಾಗಿ ಬಾರಿಸ್ಕೊತೀನಿ. ಹಸಿಗೆ ನೀವು ಅಂದ್ಕೋಬೋದು ಕೊತ್ತಂಬರಿನ ರುಬ್ಲಿಕ್ಕೆ ಹಾಕೋಬೋದಲ್ವಾ ಅಂತ, ಬಟ್ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ನಾನು ಹುಣಸೆಹಣ್ಣು ಆ್ಯಡ್ ಮಾಡಿದ್ದೀನಿ. ನಾವು ಕೊತ್ತಂಬರಿ ಮತ್ತು ಪುದೀನ, ಕರಿಬೇವು ಆಗಲಿ, ಕಾಯಿ ಕಾಯಿ ತುರಿನೇ ಆಗಲಿ ನೀಟಾಗಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ನೀವು ಒಂದು ವೀಕು ಹೊರಗಡೆನೇ ಇಡ್ಬೋದು, ನಿಜವಾಗ್ಲೂ ಹೊರಗಡೆನೇ ಇಡ್ಬೋದು, ಕೆಡೋದಿಲ್ಲ. ಮತ್ತು ಒಂದು ಸ್ವಲ್ಪ ನೋಡಿ ತುರಿದಿರೋ ಅಂಥ ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಅಂದರೆ ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ತುರಿದು ನಾನು ಹಾಕಿದ್ದೀನಿ. ನೋಡಿ, ನೀಟಾಗಿ ಫ್ರೈ ಮಾಡಿದ್ದೀನಿ. ನಾನು ಒಂದು ಟೆನ್ ಮಿನಿಟ್ಸ್ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ನಾವು ರುಬ್ಬಬೇಕು ರುಬ್ಬಬೇಕು ಒಂದು ಸ್ವಲ್ಪ ಆರಿದ್ಮೇಲೆ ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಅಂದರೆ ನುಣ್ಣಗೆ ಪೇಸ್ಟ್ ಇರಬೇಕು ಫ್ರೆಂಡ್ಸ್. ಇದು ನಾವು ಫಿಫ್ಟೀನ್ ಡೇಸ್ ಬೇಕಾದರೂ ಹೊರಗಡೆ ಇಡ್ಬೋದು. ಯಾಕೆಂದರೆ ನಾವು ಎಲ್ಲನೂ ನೀಟಾಗಿ ಫ್ರೈ ಮಾಡಿರೋದ್ರಿಂದ ಚಟ್ನಿ ಸ್ವಲ್ಪನೂ ಕೆಡೋದಿಲ್ಲ. ಬ ಜಸ್ಟ್ ನೀವು ಟ್ರೈ ಮಾಡ್ಬೋದು. ನೀವು ಟ್ರೈ ಮಾಡಿ ಹೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ನಾನಿಲ್ಲಿ ಒಂದು ಸ್ಪೂನ್ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ನೀರನ್ನ ಹಾಕಿ ನೀಟಾಗಿ ಬ್ಲೆಂಡ್ ಮಾಡ್ಕೋತೀನಿ. ನೋಡ್ಬೋದು, ನೀಟಾಗಿ ಸಣ್ಣದಾಗಿ ನುಣ್ಕೊ ನುಣುಪಾಗಿ ಅಂತಾರಲ್ಲ ಆ ಥರ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಬೌಲ್ಗೆ ಸರ್ವ್ ಮಾಡಿದ್ದೀನಿ. ಅದನ್ನು ಮಿಕ್ಸಿ ಜಾರನ್ನೆಲ್ಲ ತೊಳೆದು ನೋಡಿ ಇಷ್ಟು ನೀರು ಹಾಕಿ ನೀಟಾಗಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದು ಪಡ್ಡಿ ಮಾಡಿರೋದ್ರಿಂದ ಒಂದು ಸ್ವಲ್ಪ ತೆಳು ಇದ್ದರೆ ಚಟ್ನಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಆ ಪಡ್ಡಿಗಂತೂ ನಾವೆಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿರ್ತೀವಲ್ಲ ಪಡ್ಡಿಗೆ, ಅದ್ರ ಜೊತೆ ತಿಂತಾಯಿದ್ರೆ ಅಬ್ಬಬ್ಬಾ ಟೇಸ್ಟ್ ಅಂತೂ ಅದ್ಭುತನೇ ಅಂತಲೇ ಹೇಳ್ಬೋದು. ನಾನು ಕಾಯಿ ಚಟ್ನಿನೂ ಮಾಡಿರ್ತೀನಿ, ಬಟ್ ಪಡ್ಡು ಮಾಡಿದಾಗಂತೂ ಈ ಚಟ್ನಿ ಮಿಸ್ಸೇ ಮಾಡೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ನಾನೀಗ ಒಗ್ಗರಣೆ ಕೊಡ್ತೀನಿ. ಒಂದು ಸ್ಪೂನ್ ಆಯಿಲ್ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಮತ್ತು ಅರಿಶಿನ ಪುಡಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಹಿಂಗೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನೋಡಿ, ಒಗ್ಗರಣೆಗೆ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ಆ ಚಟ್ನಿ ಮೇಲೆ ಹಾಂ ತುಂಬಾ ರುಚಿಯಾಗಿರುತ್ತೆ. ಅನ್ನಕ್ಕೂ ಸಹ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲೆಲ್ಲ ಈ ಪಡ್ಡಿಗೆ ಈ ಇದನ್ನೇ ನಾವು ಮಾಡೋದು. ಇನ್ನು ನೋಡಿ, ನಾನು ಮೇಲೆ ಎಣ್ಣೆ ಹಾಕಿ ಒಗ್ಗರಣೆ ಮಾಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಸಖತ್ತಾಗಿದೆ ಅಂತ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಬಟ್ ಟೇಸ್ಟು ಸಹ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಪಡ್ಡು ಜೊತೆಗೆ ಸರ್ವ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. Thank you for watching my dear friends. Take care. Bye bye.